ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಪಿಎಸ್ಐ ಈರಪ್ಪ ರಿತ್ತಿಯವರನ್ನ ವರ್ಗಾವಣೆ ಮಾಡುವ ವಿಷಯದಲ್ಲಿ ಕೆಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹಿಂದೂಪರ ಸಂಘಟನೆಗಳು ನಾಳೆ Shirahatti ಬಂದ್ಗೆ ಕರೆ ನೀಡಿದ್ದು, ಸಾರ್ವಜನಿಕರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡ್ತಿವೆ. ಇದರಿಂದ ರೈತಾಪಿ ವರ್ಗಕ್ಕೆ, ವ್ಯಾಪಾರಸ್ಥರಿಗೆ ನಷ್ಟ ಉಂಟಾಗುತ್ತದೆ ಎಂದು ಚಂದ್ರಕಾಂತ್ ಕಾದ್ರೋಳಿ ಬಣದ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಪೋತರಾಜ ಹಾಗೂ ಡಿಎಸ್ಎಸ್ ಯುವ ಮುಖಂಡ ಸಂಜೀವ್ ಪೋತರಾಜ, ಡಿಎಸ್ಎಸ್ ಸಂಚಾಲಕ ಮರಿಯಪ್ಪ ಪೂಜಾರವರು ಆಕ್ರೋಶ ವ್ಯಕ್ತಪಡಿಸಿದರು. Shirahatti ಬಂದ್ಗೆ ನಮ್ಮ ವಿರೋಧವಿದೆ. ಒಂದು ವೇಳೆ ಬಂದ್ ಮಾಡಿದರೆ ನಾವು ಇಡೀ ತಾಲೂಕು ಬಂದ್ ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಸಿದರು. ಕ್ಯಾಮರಾಮನ್ ರಾಜು ಸುರಣಗಿ ಜೊತೆ ವೀರೇಶ್ ಗುಗರಿ.
ಸಮಸ್ಯೆ ಯಾವ ಥರ ಆಗಿದೆ, ಏನು ಸಮಸ್ಯೆ, ಅದಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸಗಳಲ್ಲಿ ತಾವು ಇರಬೇಕು. ಅದು ಬಿಟ್ಟು ಈ ಕೋಮುಗಲಭೆ ಸೃಷ್ಟಿ ಆಗಂಥ ಕೆಲಸ ಆಗಬಾರ್ದು. ಬಂದ್ ಕರೆ ಕೊಡೋದ್ರಿಂದ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತಾ, ರೈತಾಪಿ ವರ್ಗದವ್ರಿಗೆ ತೊಂದರೆ ಆಗುತ್ತಾ. ಅದಕ್ಕೋಸ್ಕರ ನಮ್ಮದು ಅದಕ್ಕೆ ವಿರೋಧಿ ಐತಿ. ಅದ್ರ ಜೊತೆಗೆ ಇವತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂಥ ಈರಪ್ಪ ರಿತ್ತಿಯವರನ್ನ ವರ್ಗಾವಣೆ ಮಾಡ್ಬೇಕಂತಂದು ಹೇಳಿ ಅವರು ಈ ಒಂದು ಬಂದ್ ಕರೆಯನ್ನ ಕರೆದಿದ್ದಾರೆ. ಆದ್ರೆ ನಮ್ದು ಅದಕ್ಕೆ ವಿರೋಧಿ ಐತಿ. ಯಾಕಪ್ಪ ವಿರೋಧಿ ಐತಿ ಅಂದಾಗ, ಇವತ್ತು ಇಸ್ಪೇಟ್ ಆಡೋವನ ಜೊತೆ ಅವ್ನು ಹೊಡೆದ್ರು ಬಡಿದ್ರು ಅಂತಂದು ಹೇಳಿ ನೀವು ವಿರೋಧಿ ಮಾಡತ್ತೀರಿ. ನಾಳೆ ಇನ್ನೊಬ್ಬ ಹುಟ್ಕೊಂತಾನ, ಕಳು ಮಾಡೋ ಹುಟ್ಕೊಂತಾನ, ದರೋಡೆಕೋರ ಹುಟ್ಕೊಂತಾನ, ಕೊಲೆ ಮಾಡೋ ಹುಟ್ಕೊಂತಾನ, ಹಲ್ಲೆ ಮಾಡೋ ಹುಟ್ಕೊಂತಾನ, ಡ್ರಗ್ಸ್ ಮಾರೋ ಹುಟ್ಕೊಂತಾನ, ಗಾಂಜಾ ಮಾರೋ ಹುಟ್ಕೊಂತಾನ. ಮತ್ತ ಅವಾಗ ಸಂಘಟನೆದವ್ರು ಬಿಡಿಸ್ಕೊಂಡ್ ಬರ್ತಾರೆ, ಬಿಡಪ್ಪ ನಾವೇನು ಮಾಡಿದ್ರು ನಡಿತೈತಿ ಅನ್ನಂತ ಒಂದು ಮಟ್ಟದಲ್ಲಿ ಜನರ ತಲೆಯಲ್ಲಿ ಬರ್ತದ. ಅದಕ್ಕೆ ದಯವಿಟ್ಟು ಆ ಆಸ್ಪತ್ರೆ ಕೊಡಬಾರ್ದು. ಇದು ನಮ್ಮ ಹೋರಾಟ ದಯವಿಟ್ಟು. ಯಾಕಂದ್ರೆ ಇದು ನಮ್ಮ ಹೋರಾಟ ಎದಕ್ಕಂದ್ರ ಇವತ್ತ ಇಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ಹಿಂದೂ ಮುಸ್ಲಿಂ ಸಂವಿಧಾನದಲ್ಲಿ ಮುಸ್ಲಿಮ್ಸ್ ಏನು ವಿರೋಧಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಬರೆದು ಹೋಗಿದಾರ ಸಂವಿಧಾನದಲ್ಲಿ, ಅವ್ರೇನು ಮನುಷ್ಯರು ಅಲ್ವಾ ಅವರು? ಮುಸ್ಲಿಮ್ಸ್ ಅಲ್ಪಸಂಖ್ಯಾತರು, ಅವ್ರನ್ನ ವಿರೋಧಿ ವಿರೋಧಿ ಮಾಡೋದು ಇಂಥವೆಲ್ಲ ಬಿಡಬೇಕು. ಇಲ್ಲಿ ಎಲ್ಲರೂ ಒಂದೇ ಅನ್ನೋಂಥ ಮನೋಭಾವನೆದಿಂದ ನಾವು ಇದೀವಿ ತಾಲೂಕಿನಲ್ಲಿ. ದಯವಿಟ್ಟು ಇದು ಏನಾದರೂ ಇಲ್ಲಿ ತಾಲೂಕಿನಲ್ಲಿ ಇದು ಮುಂದುವರೆದ್ರೆ ನಮ್ಮದು ಉಗ್ರ ಹೋರಾಟ ಐತಿ. ಕರ್ನಾಟಕ ದಲಿತ ಸಂಘ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದ್ರೋಳಿ ಬಣದ ವತಿಲಿಂದ ನಾನೊಬ್ಬ ತಾಲೂಕು ಅಧ್ಯಕ್ಷ ಇದ್ದೀನಿ. ನನ್ನ ಸಂಘಟನೆ ವತಿಲಿಂದ ನಾನು ಹೋರಾಟ ಮಾಡ್ತೀನಿ. ಇದು ಮುನ್ನ ನಾನು ಇದು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸೇವೆ ಸಲ್ಲಿಸುತ್ತಿರುವ ಮಾನ್ಯ ಶ್ರೀ ಈರಣ್ಣ ರಿತ್ತಿ ಅವರನ್ನು ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರದು. ಇದಕ್ಕೆ ಇದಕ್ಕೆ ಸರಿಯಾದ ಕಾರಣ ಕೊಟ್ಟು ಎಮ್ ಎಲ್ ಎರು ಅವ್ರನ್ನ ವರ್ಗಾವಣೆ ಮಾಡಿಸ್ಬೇಕು. ಹಾಗೂ ಬರುವ ಶುಕ್ರವಾರ ದಿನ ಏನು ಬಂದ್ ಕರೆ ಕೊಟ್ಟಿದ್ದಾರಲ್ಲ, ಆ ಕರೆಗೆ ನಮ್ಮ ಸಂ- ನಮ್ಮ ಸಂಘಟನೆಯ ಸಂಪೂರ್ಣ ವಿರೋಧ ಐತಿ. ಅದು ಅದನ್ನು ಮೀರಿ ಏನವರು ಬಂದನ್ನು ಮಾ ಕರೆ ಕೊಟ್ಟಿದ್ದು ಬಂದನ್ನು ಯಶಸ್ವಿ ಮಾಡಿದರೆ ನಾವು Shirahatti ತಾಲೂಕನ್ನು ಬಂದ್ ಮಾಡಲ್ಲ. ಗದಗ ಜಿಲ್ಲೆಯಲ್ಲೇ ಎಸ್ ಪಿ ಆಫೀಸ್ ಮುಂದೆ ನಾವು ನಮ್ಮ ಸಂಘಟನೆಯಿಂದ ಹೋರಾಟ ಕುಂದಿರ್ತೀವಿ, ಡಿ ಸಿ ಅವ್ರಿಗೆ ತಿಳಿಸ್ತೀವಿ, ಆಮೇಲೆ ಮಾನ್ಯ ಉಸ್ತುವಾರಿ ಮಿನಿಸ್ಟರ್ ಆದ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ತಿಳಿಸ್ತೀವಿ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಪಿಎಸ್ಐ ಈರಪ್ಪ ರಿತ್ತಿಯವರನ್ನ ವರ್ಗಾವಣೆ ಮಾಡುವ ವಿಷಯದಲ್ಲಿ ಕೆಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹಿಂದೂಪರ ಸಂಘಟನೆಗಳು ನಾಳೆ Shirahatti ಬಂದ್ಗೆ ಕರೆ ನೀಡಿದ್ದು, ಸಾರ್ವಜನಿಕರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡ್ತಿವೆ. ಇದರಿಂದ ರೈತಾಪಿ ವರ್ಗಕ್ಕೆ, ವ್ಯಾಪಾರಸ್ಥರಿಗೆ ನಷ್ಟ ಉಂಟಾಗುತ್ತದೆ ಎಂದು ಚಂದ್ರಕಾಂತ್ ಕಾದ್ರೋಳಿ ಬಣದ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಪೋತರಾಜ ಹಾಗೂ ಡಿಎಸ್ಎಸ್ ಯುವ ಮುಖಂಡ ಸಂಜೀವ್ ಪೋತರಾಜ, ಡಿಎಸ್ಎಸ್ ಸಂಚಾಲಕ ಮರಿಯಪ್ಪ ಪೂಜಾರವರು ಆಕ್ರೋಶ ವ್ಯಕ್ತಪಡಿಸಿದರು.
Shirahatti ಬಂದ್ಗೆ ನಮ್ಮ ವಿರೋಧವಿದೆ. ಒಂದು ವೇಳೆ ಬಂದ್ ಮಾಡಿದರೆ ನಾವು ಇಡೀ ತಾಲೂಕು ಬಂದ್ ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಸಿದರು. ಕ್ಯಾಮರಾಮನ್ ರಾಜು ಸುರಣಗಿ ಜೊತೆ ವೀರೇಶ್ ಗುಗರಿ.
ಸಮಸ್ಯೆ ಯಾವ ಥರ ಆಗಿದೆ, ಏನು ಸಮಸ್ಯೆ, ಅದಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸಗಳಲ್ಲಿ ತಾವು ಇರಬೇಕು. ಅದು ಬಿಟ್ಟು ಈ ಕೋಮುಗಲಭೆ ಸೃಷ್ಟಿ ಆಗಂಥ ಕೆಲಸ ಆಗಬಾರ್ದು. ಬಂದ್ ಕರೆ ಕೊಡೋದ್ರಿಂದ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತಾ, ರೈತಾಪಿ ವರ್ಗದವ್ರಿಗೆ ತೊಂದರೆ ಆಗುತ್ತಾ. ಅದಕ್ಕೋಸ್ಕರ ನಮ್ಮದು ಅದಕ್ಕೆ ವಿರೋಧಿ ಐತಿ. ಅದ್ರ ಜೊತೆಗೆ ಇವತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂಥ ಈರಪ್ಪ ರಿತ್ತಿಯವರನ್ನ ವರ್ಗಾವಣೆ ಮಾಡ್ಬೇಕಂತಂದು ಹೇಳಿ ಅವರು ಈ ಒಂದು ಬಂದ್ ಕರೆಯನ್ನ ಕರೆದಿದ್ದಾರೆ. ಆದ್ರೆ ನಮ್ದು ಅದಕ್ಕೆ ವಿರೋಧಿ ಐತಿ. ಯಾಕಪ್ಪ ವಿರೋಧಿ ಐತಿ ಅಂದಾಗ, ಇವತ್ತು ಇಸ್ಪೇಟ್ ಆಡೋವನ ಜೊತೆ ಅವನು ಹೊಡೆದ್ರು ಬಡಿದ್ರು ಅಂತಂದು ಹೇಳಿ ನೀವು ವಿರೋಧಿ ಮಾಡತ್ತೀರಿ. ನಾಳೆ ಇನ್ನೊಬ್ಬ ಹುಟ್ಕೊಂತಾನ, ಕಳು ಮಾಡೋ ಹುಟ್ಕೊಂತಾನ, ದರೋಡೆಕೋರ ಹುಟ್ಕೊಂತಾನ, ಕೊಲೆ ಮಾಡೋ ಹುಟ್ಕೊಂತಾನ, ಹಲ್ಲೆ ಮಾಡೋ ಹುಟ್ಕೊಂತಾನ, ಡ್ರಗ್ಸ್ ಮಾರೋ ಹುಟ್ಕೊಂತಾನ, ಗಾಂಜಾ ಮಾರೋ ಹುಟ್ಕೊಂತಾನ. ಮತ್ತ ಅವಾಗ ಸಂಘಟನೆದವ್ರು ಬಿಡಿಸ್ಕೊಂಡ್ ಬರ್ತಾರೆ, ಬಿಡಪ್ಪ ನಾವೇನು ಮಾಡಿದ್ರು ನಡಿತೈತಿ ಅನ್ನಂತ ಒಂದು ಮಟ್ಟದಲ್ಲಿ ಜನರ ತಲೆಯಲ್ಲಿ ಬರ್ತದ. ಅದಕ್ಕೆ ದಯವಿಟ್ಟು ಆ ಆಸ್ಪತ್ರೆ ಕೊಡಬಾರ್ದು. ಇದು ನಮ್ಮ ಹೋರಾಟ ದಯವಿಟ್ಟು. ಯಾಕಂದ್ರೆ ಇದು ನಮ್ಮ ಹೋರಾಟ ಎದಕ್ಕಂದ್ರ ಇವತ್ತ ಇಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ, ಹಿಂದೂ ಮುಸ್ಲಿಂ ಸಂವಿಧಾನದಲ್ಲಿ ಮುಸ್ಲಿಮ್ಸ್ ಏನು ವಿರೋಧಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಬರೆದು ಹೋಗಿದಾರ ಸಂವಿಧಾನದಲ್ಲಿ, ಅವ್ರೇನು ಮನುಷ್ಯರು ಅಲ್ವಾ ಅವರು? ಮುಸ್ಲಿಮ್ಸ್ ಅಲ್ಪಸಂಖ್ಯಾತರು, ಅವ್ರನ್ನ ವಿರೋಧಿ ವಿರೋಧಿ ಮಾಡೋದು ಇಂಥವೆಲ್ಲ ಬಿಡಬೇಕು. ಇಲ್ಲಿ ಎಲ್ಲರೂ ಒಂದೇ ಅನ್ನಂಥ ಮನೋಭಾವನೆದಿಂದ ನಾವಿದ್ದೀವಿ ತಾಲೂಕಿನಲ್ಲಿ. ದಯವಿಟ್ಟು ಇದು ಏನಾದರೂ ಇಲ್ಲಿ ತಾಲೂಕಿನಲ್ಲಿ ಇದು ಮುಂದುವರೆದ್ರೆ ನಮ್ಮದು ಉಗ್ರ ಹೋರಾಟ ಐತಿ. ಕರ್ನಾಟಕ ದಲಿತ ಸಂಘ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದೋಳಿ ಬಣದ ವತಿಲಿಂದ ನಾನೊಬ್ಬ ತಾಲೂಕು ಅಧ್ಯಕ್ಷ ಇದ್ದೀನಿ. ನನ್ನ ಸಂಘಟನೆ ವತಿಲಿಂದ ನಾನು ಹೋರಾಟ ಮಾಡ್ತೀನಿ. ಇದು ಮುನ್ನ ನಾನು ಇದು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸೇವೆ ಸಲ್ಲಿಸುತ್ತಿರುವ ಮಾನ್ಯ ಶ್ರೀ ಈರಣ್ಣ ರಿತ್ತಿ ಅವರನ್ನು ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರದು. ಇದಕ್ಕೆ ಇದಕ್ಕೆ ಸರಿಯಾದ ಕಾರಣ ಕೊಟ್ಟು ಎಮ್ ಎಲ್ ಎವರು ಅವ್ರನ್ನ ವರ್ಗಾವಣೆ ಮಾಡಿಸ್ಬೇಕು. ಹಾಗೂ ಬರುವ ಶುಕ್ರವಾರ ದಿನ ಏನು ಬಂದ್ ಕರೆ ಕೊಟ್ಟಿದ್ದಾರಲ್ಲ, ಆ ಕರೆಗೆ ನಮ್ಮ ಸಂ ನಮ್ಮ ಸಂಘಟನೆಯ ಸಂಪೂರ್ಣ ವಿರೋಧ ಐತಿ. ಅದು ಅದನ್ನು ಮೀರಿ ಏನವರು ಬಂದನ್ನು ಮಾ ಕರೆ ಕೊಟ್ಟಿದ್ದು ಬಂದನ್ನು ಯಶಸ್ವಿ ಮಾಡಿದರೆ ನಾವು Shirahatti ತಾಲೂಕನ್ನು ಬಂದ್ ಮಾಡಲ್ಲ. ಗದಗ ಜಿಲ್ಲೆಯಲ್ಲೇ ಎಸ್ ಪಿ ಆಫೀಸ್ ಮುಂದೆ ನಾವು ನಮ್ಮ ಸಂಘಟನೆಯಿಂದ ಹೋರಾಟ ಕುಂದಿರ್ತೀವಿ, ಡಿ ಸಿ ಅವ್ರಿಗೆ ತಿಳಿಸ್ತೀವಿ, ಆಮೇಲೆ ಮಾನ್ಯ ಉಸ್ತುವಾರಿ ಮಿನಿಸ್ಟರ್ ಆದ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ತಿಳಿಸ್ತೀವಿ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದಗಳು.